ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, PM Kisan ಯೋಜನೆಯಡಿಯಲ್ಲಿ ನೋಂದಾಯಿತ ರೈತರಿಗೆ ಏನಪ್ಪ ಅಂತಂದರೆ ಇಲ್ಲಿ 20ನೇ ಕಂತಿನ ಹಣ ಜಮಾ ಆಗ್ತಿರುವಂಥದ್ದು. ಹೌದು ಸ್ನೇಹಿತರೆ, ಈಗಾಗಲೇ ಯಾರೆಲ್ಲ FIDಯನ್ನು ಹೊಂದಿದ್ದೀರಾ ರೈತರು, ಅಂಥವರಿಗೆ ಗುಡ್ ನ್ಯೂಸ್ ಇದು. ನೋಡ್ತಾ ಇರ್ಬೋದು, 20ನೇ ಕಂತಿನ ಹಣ ಏನಪ್ಪ ಅಂತಂದರೆ ರೈತರಿಗೆ ಜೂನ್ ತಿಂಗಳಲ್ಲಿ ಜಮಾ ಆಗಬೇಕಾಗಿತ್ತು ಅಕೌಂಟಿಗೆ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ದಿನಾಂಕವನ್ನು ಮುಂದಕ್ಕೆ ಹಾಕಲಾಗಿತ್ತು. ಹಾಗಾದರೆ ಯಾವ ದಿನ ನಿಮಗೆ PM ಕಿಸಾನ್ನ ಒಂದು 20ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸಾಕಷ್ಟು ಜನ ರೈತರು ಏನಪ್ಪ ಅಂತಂದರೆ 20ನೇ ಕಂತಿನ ಹಣ ಜಮಾ ಆಗೋದಿಲ್ಲ ಅಂತಲೇ ತಿಳ್ಕೊಂಡಿದ್ರು. ಬಟ್ ಇಲ್ಲಿ ಆಗಸ್ಟ್ ತಿಂಗಳಲ್ಲಿ ಅಂದರೆ ನೋಡ್ತಾ ಇರ್ಬೋದು, 20ನೇ ಕಂತಿನ ಒಂದು ಇನ್ಸ್ಟಾಲ್ಮೆಂಟ್ PM ಕಿಸಾನ್ನ ಒಂದು ಸಮ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ 20,500 ಕೋಟಿ ಹಣ ತಗುಲುವಂಥದ್ದು. ಇಲ್ಲಿ 9.70 ಕೋಟಿ ಇಲ್ಲಿ ರೈತರು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು 2 ಆಗಸ್ಟ್ 2025, ಅಂದರೆ ನಾಳೆನೇ ನಿಮಗೆ 20ನೇ ಕಂತಿನ ಒಂದು ಹಣ ಜಮಾ ಆಗುತ್ತೆ ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗೆ. ಇನ್ನು ಬೆಳಗ್ಗೆಯಲ್ಲಿ ಏನಪ್ಪ ಅಂತಂದರೆ 11 ಗಂಟೆಗೆ ಇಲ್ಲಿ ಲೈವನ್ನು ಕೂಡ ತೋರಿಸ್ತಾರೆ, ಸ್ಕ್ಯಾನರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿಂದ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಇನ್ನು ಇಲ್ಲಿ ಏನಪ್ಪ ಅಂತಂದರೆ ನಾಳೆ ಬೆಳಗ್ಗೆ 11 ಗಂಟೆಗೆ ಇಲ್ಲಿ 20ನೇ ಕಂತಿನ ಒಂದು ಹಣ ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗೆ ಹಣ ಖಂಡಿತ ಜಮಾ ಆಗುತ್ತೆ. ಇನ್ನು ರೈತರ ಒಂದು ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ, ಯಾರ್ಯಾರ ಒಂದು ಈ ಒಂದು ಯೋಜನೆಗೆ ಅರ್ಹರಾಗಿದ್ದಾರೆ ಮತ್ತು FIDಯನ್ನು ಯಾರ್ಯಾರು ಹೊಂದಿದ್ದಾರೆ ಅಂಥವ್ರಿಗೆ ಏನಪ್ಪ ಅಂತಂದರೆ ಇಲ್ಲಿ ಲಿಸ್ಟನ್ನು ಕೂಡ ಬಿಟ್ಟಿರುವಂಥದ್ದು PM Kisan ಒಂದು ವೆಬ್ಸೈಟಲ್ಲಿ. ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು, ನಿಮ್ಮ ಒಂದು ಹೆಸರು ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು. ಹಾಗಾದರೆ ರೈತರಿಗೆ ಏನಪ್ಪ ಅಂತಂದರೆ ಇಲ್ಲಿ 20ನೇ ಕಂತಿನ ಹಣ ಜಮಾ ಆಗಬೇಕಾದ್ರೆ ಮುಖ್ಯವಾಗಿ ನೀವು ಮಾಡಬೇಕಾದದ್ದು ಏನಪ್ಪ ಅಂತಂದರೆ, ಇನ್ನು KYCಯನ್ನು ಯಾರೂ ಮಾಡಿಕೊಂಡಿಲ್ಲ ರೈತರು KYCಯನ್ನು ಕಡ್ಡಾಯವಾಗಿ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಮದು PM Kisan ಯೋಜನೆ ಅಡಿಯಲ್ಲಿ ಏನಪ್ಪ ಅಂತಂದರೆ KYC ಆಗಿರಲಿಲ್ಲ ಅಂತಂದರೆ ನಿಮಗೆ ಹಣ ಜಮಾ ಆಗೋದಿಲ್ಲ, ಇದು ನೆನಪಿರಲಿ ಇರಲಿ. ಇನ್ನು ಯಾರೆಲ್ಲ KYC ಮಾಡಿಲ್ಲ ಅಂಥವ್ರು ಕೂಡಲೇ ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ಟು OTP ತೊಗೊಂಡ್ಬಿಟ್ಟು ಇಲ್ಲಿ KYCಯನ್ನು ಕೂಡ ಮಾಡ್ಬೋದು. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಗೌರ್ಮೆಂಟ್ ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ, PM Kisan ಒಂದು ವೆಬ್ಸೈಟಲ್ಲಿ ಕೂಡ ಅನೌನ್ಸ್ಮೆಂಟ್ ಆಗಿರುವಂಥದ್ದು. ಪ್ರಧಾನಮಂತ್ರಿಗಳು ಏನಪ್ಪ ಅಂತಂದರೆ ಇಲ್ಲಿ 20ನೇ ಕಂತಿನ ಹಣವನ್ನು ಆಗಸ್ಟ್ 2, 2025ರಂದ ಬಿಡುಗಡೆ ಮಾಡಲಿದ್ದಾರೆ ಅಂತಲೂ ಕೂಡ ಕೊಟ್ಟಿದ್ದಾರೆ. ಏನು PM ಕಿಸಾನಲ್ಲಿ ನೋಂದಾಯಿತ ರೈತರಿಗೆ ಏನಪ್ಪ ಅಂತಾರೆ ಇಲ್ಲಿ ಈ KYC ಕಡ್ಡಾಯವಾಗಿದೆ ಅಂತಲೂ ಕೂಡ ಹೇಳಿದ್ದಾರೆ. OTP ಮೇಲಾದರೂ ನೀವು KYCಯನ್ನು ಮಾಡ್ಕೋಬೋದು ಅಥವಾ ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಒಂದು ಬಯೋಮೆಟ್ರಿಕ್ ಆಧಾರಿತ CSC ಸೆಂಟರ್ಗಳಲ್ಲಿ ಕೂಡ KYCಯನ್ನು ಮಾಡಿಕೊಳ್ಳಲು ಸಂಪರ್ಕಿಸಬಹುದಾಗಿದೆ ಅಂತ ಕೂಡ ಹೇಳಿದ್ದಾರೆ. ಏನು ನಿಮಗೆ ಇಲ್ಲಿ ರೈತರ ಒಂದು ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ, ಯಾರ್ಯಾರ ಅರ್ಹರಿದ್ದಾರೆ ಅಂಥವ್ರ ಒಂದು ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ ಈ ಒಂದು ವೆಬ್ಸೈಟಲ್ಲಿ.
ಈ ಒಂದು ವೆಬ್ಸೈಟನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ನೇರವಾಗಿ ಲಿಂಕನ್ನು ಓಪನ್ ಮಾಡಿಬಿಟ್ಟು ಚೆಕ್ ಮಾಡ್ಬೋದಾಗಿದೆ. ಏನು ಯಾವುದೇ ರೀತಿಯಂಥ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ವಿಡಿಯೋದ ಬಯೋದಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಲ್ಲಿಂದಲೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.